ಆಯ್ತು. ಒಂದ್ ನಿಮಿಷ ಏನಪ್ಪ, ಅವ್ರು ಮಾತಾಡ್ತಾ ಇದ್ದಾರೆ. ಮಾನ್ಯ ನಮ್ಮ ಮಾಜಿ ಅಧ್ಯಕ್ಷರು ಇವರೇ ಎಲ್ಲರೂ ಮಾತಾಡೋದಕ್ಕೆ ಮಾತಾಡಿ. ಒಂದು ನಿಮಿಷ ಕುತ್ಕೊಳ್ಬೇಕು ಸದಸ್ಯರು. ಮಾನ್ಯ ಮಾಜಿ ಅಧ್ಯಕ್ಷರು.
ಚಿಕ್ಕಬಳ್ಳಾಪುರ ನಗರಸಭೆ ಮುಂದಿನ ಅವಧಿಗೆ ನೂತನವಾಗಿ ಆಯ್ಕೆಯಾಗಿರುವ ಎ ಗಜೇಂದ್ರ ಅಧ್ಯಕ್ಷತೆಯಲ್ಲಿ ಇದೇ ಮೊದಲ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನಿರೀಕ್ಷೆಯಂತೆ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಕಾಲದ ನಿವೇಶನ ಹಂಚಿಕೆ ವಿಷಯ ಚರ್ಚೆಯಲ್ಲಿ ಸಂಸದರ ಮುಂದೆ ಪರ ವಿರೋಧ ಪಕ್ಷದ ಸದಸ್ಯರ ಬಿಸಿ ಬಿಸಿ ಚರ್ಚೆಯಾಯಿತು. ಎಲ್ಲ ಸದಸ್ಯರ ವಾರ್ಡ್ಗಳಲ್ಲಿ ಸೈಟ್ ಕೊಡಿಸೋಕೆ ಮುಂದಾಗಿದ್ದಾಗಲೇ ಮಾಡಿರುವ ಪಟ್ಟಿಯಲ್ಲಿ
ಇದಕ್ಕೆ ಪ್ರಾರಂಭದಲ್ಲೇ ನೀವು ಹೇಳಿದ್ರಿ, ಹಣ ಇದಕ್ಕೆ ಬೇಕು, ಇಲ್ಲ ಅಂತ ನಾನು ಹೇಳಲ್ಲ. 5,000 ಜನಕ್ಕೆ ಸೈಟ್ ಕೊಡ್ಬೇಕು ಅಂತಂದ್ರೆ ಸುಲಭ ಕೊಡಕ್ಕಾಗಲ್ಲ. ಅದು 50 ಕೋಟಿ ಬೇಕಾ, 100 ಕೋಟಿ ಬೇಕಾ, ಎಸ್ಟಿಮೇಟ್ ಮಾಡ್ಲಿ ಇಂಜಿನಿಯರ್ಸ್. ಈ ಹಣವನ್ನ ಹೊಂಚ್ಲಿಕ್ಕೆ ಏನ್ ಮಾಡ್ಬೇಕು? ಹಿರಿಯ ಸದಸ್ಯರು ಹೇಳಿದ್ರು, ರಫೀಕ್ ಅವರು, housing department, urban development, central ಮಾಜಿ ಅಧ್ಯಕ್ಷರು ಹೇಳಿದ್ರು ಆನಂದ್ ರೆಡ್ಡಿ ಅವರು, ನೀವು MP ಇದ್ದೀರಿ, ಸೆಂಟ್ರಲ್ ಗವರ್ಮೆಂಟ್ ಇಂದಾನು ತರಬೇಕು ಅಂತ ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ಯಾರ್ಯಾರು ಎಷ್ಟೆಷ್ಟು ತರ್ಲಿಕ್ಕೆ ಸಾಧ್ಯ ಆಗಿ ಒಟ್ಟು ಬಡವರಿಗೆ ಸೈಟ್ಗಳನ್ನ ಹಂಚ್ಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಇಷ್ಟೇ ಸಬ್ಜೆಕ್ಟ್.
ಚಿಕ್ಕಬಳ್ಳಾಪುರ ನಗರಸಭೆಯ ಸಾಮಾನ್ಯ ಸಭೆ ಇಂದು ನಡೆಯಿತು. ಎ ಗಜೇಂದ್ರ ಅಧ್ಯಕ್ಷರಾದ ಮೇಲೆ ಇದೇ ಮೊದಲ ಸಭೆಯಾಗಿದ್ದು, ಸಭೆಗೂ ಮುನ್ನ ಚರ್ಚೆಗೆ ಕೆಲವು ವಿಷಯಗಳನ್ನ ತರಬಾರದು ಎಂಬುದರ ಬಗ್ಗೆ ಭಾರಿ ಚರ್ಚೆಯಾಗಿತ್ತು. ಇಂದಿನ ಸಭೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಜರಾಗಿ ಜನರಿಗೆ ಈಗಾಗಲೇ ವಿತರಿಸಿರುವ ಹಕ್ಕುಪತ್ರಗಳಂತೆ ನಿವೇಶನಕ್ಕೆ ಜಮೀನು ವಶಪಡಿಸಿಕೊಂಡು ಅಭಿವೃದ್ಧಿಪಡಿಸಲು ನಗರಸಭೆ ಮುಂದಾಗಬೇಕು, ಎಲ್ಲ ವಾರ್ಡುಗಳ ಬಡವರಿಗೂ ಅನುಕೂಲವಾಗತ್ತೆ, ಅದಕ್ಕಾಗಿ ಪಕ್ಷಾತೀತವಾಗಿ ಬೆಂಬಲಿಸಿ ಬಡವರಿಗೆ ಸೈಟ್ ಕೊಡಿಸಿ ಅಂತ ಮನವಿ ಮಾಡಿದ್ರು. ಈ ವೇಳೆ ಮಾತಿಗೆ ಮುಂದಾದ ವಿರೋಧ ಪಕ್ಷದ ಸದಸ್ಯ ಅಂಬರೀಶ್, ನರಸಿಂಹಮೂರ್ತಿ ನಿವೇಶನ ಮಂಜೂರಾತಿಗೆ ಟೆಕ್ನಿಕಲ್ ಇಲಾಖೆಯಿಂದ ಕೇವಲ ಒಪ್ಪಿಗೆ ಆಗಿದೆ, ಆದರೆ ಜಮೀನು ಎಲ್ಲಿದೆ ಅದು ನಮಗೆ ವಶೀಕರಣವಾಗಿಲ್ಲ, ಇದೆಲ್ಲ ಸಮಸ್ಯೆ ಇದೆ, ಅಷ್ಟು ಬೇಗ ಹೇಗ್ ಸಾಧ್ಯ ಅಂತ ಹೇಳಿದ್ರು.
ತಗೊಂಡಿದ್ದೀವಿ.
ಅಲ್ಲ, ಝೋನ್ ಅಲ್ಲಿ ಸಮ್ ಪರ್ಟಿಕ್ಯುಲರ್ ವಾರ್ಡ್ಸ್ ಅನ್ನ ಕವರ್ ಆಗಿರ್ತವೆ. ಯಾವ ಏರಿಯಾ ವಾರ್ಡ್ ಅನ್ನೋದನ್ನ ನೀವು ಮೆನ್ಷನ್ ಮಾಡಬೇಕು.
ವಾರ್ಡ್ 15 ಅನ್ಸುತ್ತೆ ಸರ್.
ಅಲ್ಲ, ಝೋನ್ ಅಂದ ನಂತರ ಒಂದು ನಾಲ್ಕೈದು ವಾರ್ಡ್ ಸೇರಿ ಒಂದು ಝೋನ್ ಆಗಿರುತ್ತೆ.
ಇಲ್ಲ, ಇಲ್ಲಿ ಇದು ಅಮೌಂಟ್ ಕಡಿಮೆ ಇರೋದ್ರಿಂದ ನಮ್ದು ಮೇಜರ್ ಆಗಿ STP.
ತಾಂತ್ರಿಕವಾಗಿ ಪರಿಶೀಲಿಸಿದೆ ಅಂತ ಕೊಟ್ಟವರು.
ಕೊಟ್ಟಿದ್ದಾರೆ ಸರ್. ಇವ್ರು ಫೈನಲ್ ಪ್ಲಾನ್ ಅಲ್ಲಿ ಅಂತೂ ಅಪ್ರೂವಲ್ ಮಾಡಿಲ್ಲ ಸರ್.
ಅಂದ್ರೆ ಏನಂತ, ಟೆಕ್ನಿಕಲಿ it is approved ಅಂತ.
ಹೌದು ಸರ್, ನಾವು ಬಡವರಿಗೆ ಸೈಟ್ ಕೊಡಬಾರ್ದು ಅಂತ ನಮ್ಮದೇನು ಅಭ್ಯಂತರ ಇಲ್ಲ ಸರ್. ಎಲ್ಲರಿಗೂ ನಿವೇಶನ ಹೋಗ್ಬೇಕು.
ಬಟ್ ನಾನೇನ್ ಹೇಳೋದು, ಡಿಲೇ ಯಾಕೆ ಅಂತ.
ಆಮೇಲೆ ಇನ್ನೊಂದು ಸರ್, ಆಮೇಲೆ ಸರ್ ಇನ್ನೊಂದು ಪಾಯಿಂಟ್ ಸರ್, ಅಧ್ಯಕ್ಷರೇ, ಪ್ರಸ್ತಾವನೆಯು ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯತಿ ಕಾರ್ಯಾಲಯ.
ಸರ್ಕಾರದಲ್ಲಿ ಈಗ ಆಲ್ರೆಡಿ ನಾವು ಕೊಟ್ಬಿಟ್ಟಿದೀವಿ.
ಸಂಸದರು ಮಾನ್ಯ ಮೊದಲು ಏನು ಮಂತ್ರಿಗಳಾಗಿದ್ದಾಗ ಏನು ನಿವೇಶನಗಳು ಕೊಟ್ಟಿದ್ದಾರೋ ಪ್ರತಿ ವಾರ್ಡ್ಗೂ ಕೊಟ್ಟಿದ್ದಾರೆ, ಪ್ರತಿ ಸಮುದಾಯಕ್ಕೂ ಕೊಟ್ಟಿದ್ದಾರೆ. ಈಗ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಅಧ್ಯಕ್ಷ. ನೀವು ನಾವು ಬಡವ್ರ ಪರ ವಿರೋಧ ಇಲ್ಲ, ವಿರೋಧ ಇಲ್ಲ, ನಾವು ವಿರೋಧ ಇಲ್ಲ, ನಾವು ವಿರೋಧ ಕೊಡ್ತಾ ವಿರೋಧ ಮಾಡ್ತಾ ಇಲ್ಲ.
ಬಡವರಿಗೆ ಒಳ್ಳೆ ಕೆಲಸ ಮಾಡ್ತೀರಾ? ಮಾಡ್ಬೇಡ್ರಿ. ನಾವು ಡೈವರ್ಟ್ ಮಾಡ್ಬೇಡ್ರಿ. ಈಗ
ಅಧ್ಯಕ್ಷ, ನೀವು ಯಾಕೆ ಡೈವರ್ಟ್ ಮಾಡ್ತಾ ಇದ್ದೀರಾ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಯಾಕೆ ಡೈವರ್ಟ್ ಮಾಡ್ಬೇಡಿ ಅಧ್ಯಕ್ಷ.
ಅಧ್ಯಕ್ಷರೇ,
ಅಧ್ಯಕ್ಷ, ನಿಮ್ಗೆ ನಾವು ಇರೋದು ದೊಡ್ಡವರು.
ಏಯ್, ಈಗ ಅಧ್ಯಕ್ಷರೇ,
ಅಧ್ಯಕ್ಷ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಳ್ಳಿ ಅಧ್ಯಕ್ಷ.
ನಮ್ಮ ಫಲಾನುಭವಿಗಳು ಏನ್ ಕೊಟ್ಟಿದ್ದಾರೆ, ಕೆಲವ್ರಿಗೆ ಏನಾದ್ರು ಆ ರೀತಿಯಲ್ಲಿ ತಪ್ಪು ಕೊಟ್ಟಿದ್ರು ಕೂಡ ಅದನ್ನು ಕೂಡ ನಾವು ಬೇಕಿದ್ರೆ ಸರಿ ಮಾಡೋಣ. ಸಿ, ನನಗೇನು ಒಬ್ಬ ಇಂಡಿವಿಜುವಲ್ ಬೆನಿಫಿಷರಿನೂ ಗೊತ್ತಿಲ್ಲ. ಟೌನ್ ಅಲ್ಲಿ 5,000 ಕೊಡ್ತಾರೆ. 5,000 ನಿಮ್ಗೆ ಸಾಕಾಗಲ್ಲ ಲೇಔಟ್ ಮಾಡಕ್ಕೆ. ಆ ಹಣನ ಹೆಂಗೆ ನಾವು ಇದ್ ಮಾಡ್ಬೇಕು ಅಂತೇಳಿ ನಾವು ಪ್ಲಾನ್ ಮಾಡೋಣ. ಸ್ಟೇಟ್ ಅಲ್ಲಿ ಎಷ್ಟಾಗುತ್ತೆ, ಅರ್ಬನ್ ಡೆವಲಪ್ಮೆಂಟ್ ಇನ್ವಾಲ್ವ್ ಮಾಡ್ಬೇಕು, ಹೌಸಿಂಗ್ ಬೋರ್ಡ್ ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬೇಕು. ಹಿಂದೆ ನಾನೆಲ್ಲ ಮಾತಾಡಿದ್ದೆ ಸೋಮಣ್ಣ ಅವ್ರಿದ್ದಾಗ. ಈಗ ಯಾರಿದ್ದಾರೆ housing minister?
ಇವರು sir, Zameer Ahmed sir.
So housing ಮಿನಿಸ್ಟರ್ನ ನಾವು ಮಾತಾಡ್ಬೇಕಾಗ್ತದೆ, ಅರ್ಬನ್ ಡೆವಲಪ್ಮೆಂಟ್ ನ ಮತ್ತು ಸೆಂಟ್ರಲ್ ಹೌಸಿಂಗು ಮತ್ತು ಅರ್ಬನ್ ಡೆವಲಪ್ಮೆಂಟ್, ಈ ಇಷ್ಟು ಇಲಾಖೆಗಳ ಜೊತೆ ಮಾತನಾಡಿ ಹಣ ತಂದು ಇದನ್ನ ಡೆವಲಪ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.